ಹಾಗೆ ಸಿನಿಮಾ ಜರ್ನಿ ಬಗ್ಗೆ ಪ್ಲೀಸ್ ಎಲ್ಲರಿಗೂ ನಮಸ್ಕಾರ ಮೊದಲದಾಗಿ ಥ್ಯಾಂಕ್ ಯು ಸೊ ಮಚ್ ಅಜಯ್ ಅವ್ರಿಗೆ ಫಾರ್ ಕಮ್ಮಿಂಗ್ ಟುಡೇ ಆ್ಯಂಡ್ ಆಲ್ವೇಸ್ ತುಂಬ ಪಾಸಿಟಿವ್ ಆಗಿರ್ತಾರೆ ಅಂದ್ ಅವ್ರದ್ದು ಸಪೋರ್ಟ್ ಆ್ಯಂಡ್ ಲವ್ ಮೀನ್ಸ್ ಅ ಲಾಟ್ ಟು ಮೀ ಥ್ಯಾಂಕ್ ಯು ಸೋ ಮಚ್ ಹಾಗೆ ಸುರೇಶ್ ಅವರು ತುಂಬ ಒಳ್ಳೆ ಸ್ಟ್ರೆಂಗ್ ಮಿಡಿ ಇಂಡಸ್ಟ್ರಿಗೆ ಅವರು ಬಂದು ಸಪೋರ್ಟ್ ಮಾಡಿದಕ್ಕೆ ತುಂಬ ಖುಷಿ ಆಗ್ತಿದೆ ನಾನು ಜಾಸ್ತಿ ಮಾತಾಡಲ್ಲ ನನ್ನ ಮೂವಿ ನೀವೆಲ್ಲರೂ ಟ್ರೇಲರ್ ನೋಡಿದ್ದೀರಾ ನಾನು ಒಂದು ಮೂವಿ ಒಪ್ಕೊಂಡಾದ್ಮೇಲೆ ಅದು ನನ್ನ ಎಲ್ಲರೂ ನಮ್ಮ ಫ್ಯಾಮಿಲಿ ಥರ ಆಗಿಬಿಡ್ತೀವಿ ಸೊ ಯುನೋ ಒಂದು ಇಮೋಷನಲ್ ಕನೆಕ್ಟ್ ಆಗಿಬಿಡುತ್ತೆ ಸೊ ನಾವು ಇಮೋಷನಲ್ ಆಗಿಬಿಡ್ತೀವಿ ಸೊ ನೀವೇ ಹೇಳ್ಬೇಕು ಮೂವಿ ಹೇಗಿದೆ ಟ್ರೇಲರ್ ಹೇಗಿದೆ ನೀವು ಸಪೋರ್ಟ್ ಮಾಡಬೇಕು ಈ ಮೂವಿ ಒಪ್ಕೊಳ್ಳೋದಕ್ಕೆ ಮುಖ್ಯ ಕಾರಣ ನಮ್ಮ ಪರಮೇಶ್ ಅವರು ನನಗೆ ಆಲ್ಮೋಸ್ಟ್ ತ್ರೀ ಅವರ್ಸ್ ಡೀಟೇಲ್ಡ್ ನರೇಷನ್ ಕೊಟ್ಟರು ಫಸ್ಟ್ ಟೈಮ್ ಲೈಫಲ್ಲಿ ಯಾರು ಅಷ್ಟು ಡೀಟೇಲ್ಡ್ ಆಗಿ ನನಗೆ ನರೇಷನ್ ಕೊಟ್ಟಿದ್ದಾರೆ ಐ ಥಿಂಕ್ ಇಷ್ಟು ಐವತ್ತು ಮೂವೀಸ್ ಗಳು ಮಾಡಿದೀನಿ ನಂಗೆ ತುಂಬಾನೇ ಖುಷಿ ಆಯಿತು ಬಿಕಾಸ್ ಅವರು ಡೀಟೇಲ್ಡ್ ಆಗಿ ಬರೀ ನಂದು ಪಾತ್ರ ಅಲ್ಲ ನಾನು ಹೆಂಗೆ ಕಾಣಿಸ್ಕೋಬೇಕು ನನ್ನ ಡಬ್ಬಿಂಗ್ ಹೇಗಿದೆ ಹೇಗಿರಬೇಕು ನನ್ನ ಹೇರ್ ಕಲರ್ ಯಾವ ತರ ಆಗಬಹುದು ಅಷ್ಟು ಡೀಟೇಲ್ ಆಗಿ ಅವರು ಒಂದು ಅವ್ರದ್ದು ಒಂದು ಕನಸು ಈ ಪಾತ್ರದ್ದು ಒಂದು ನನಗೆ ಹೇಳಿದಾಗ ನನಗೆ ಖಂಡಿತ ಒಂದು ಒಳ್ಳೆ ಔಟ್ಪುಟ್ ಬರುತ್ತೆ ಈ ಮೂವಿಯಿಂದ ಅನಿಸ್ತು ಅಫ್ಕೋರ್ಸ್ ನಾನು ಕಮಲೋ ಟೂ ಬಗ್ಗೆ ಕೇಳಿದ್ದೆ ಕಮರೋ ಟು ಚೆಕ್ ಪೋಸ್ಟ್ ಬಗ್ಗೆ ಕೇಳಿದ್ದೆ ನೋಡಿರಲಿಲ್ಲ ಸೊ ಅದು ಕೂಡ ಒಂದು ಕಾನ್ಫಿಡೆನ್ಸ್ ಇತ್ತು ಬಟ್ ಫೈನಲ್ ಔಟ್ಪುಟ್ ನೋಡಿ ತುಂಬಾ ಖುಷಿಯಾಗಿದೆ ವಾಸ್ ಅ ಪ್ಲೆಜರ್ ಟು ವರ್ಕ್ ವಿತ್ ರಜನಿ ಅಂಡ್ ಸ್ವಾಮಿ ವಿ ಆರ್ ಲಾಡ್ ಆಫ್ ಫನ್ ಶೂಟಿಂಗ್ ನಲ್ಲಿ ಅಫ್ಕೋರ್ಸ್ ಶ್ವತ ಟು ಟಾಕ್ ಅಬೌಟ್ ಶ್ವತ ನನ್ನ ಕಾಸ್ಟ್ಯೂಮ್ಸ್ ಮಾಡಿರೋರು ಆ್ಯಂಡ್ ನಾನು ಹೇಗೆ ಕಾಣಿಸ್ಕೊಂತೀನಿ ಸ್ಕ್ರೀನ್ ಮೇಲೆ ಎಲ್ಲರೂ ಇಷ್ಟಪಟ್ಟಿದ್ದೀರಾ ಇಟ್ ದ ಕ್ರೆಡಿಟ್ ಗೋಸ್ ಟು ನಮ್ಮ ಡಿರೆಕ್ಟರ್ ಆ್ಯಂಡ್ ಅಫ್ಕೋರ್ಸ್ ಪ್ರಜ್ವಲ್ ನಮ್ಮ ಸಿನಿಮೆಟೋಗ್ರಫರ್ ಈಸ್ ಅನ್ ಎಕ್ಸಲೆಂಟ್ ಜಾಬ್ ಎಲ್ಲ ಸೇರಿ ಐ ಥಿಂಕ್ ಒಂದು ಟೀಮ್ ವರ್ಕ್ ಚೆನ್ನಾಗ್ ಒಂದು ಔಟ್ಪುಟ್ ಚೆನ್ನಾಗಾಗತ್ತೆ ಸೊ ನಮ್ಗೆ ಇಡೀ ಟೀಮ್ ತುಂಬ ಚೆನ್ನಾಗಿತ್ತು ಎಲ್ಲ ಕೋ ಆಕ್ಟರ್ಸು ಸೇರಿ ಒಂದು ಔಟ್ಪುಟ್ ಬಂದಿದೆ ಆ್ಯಂಡ್ ಐ ಥಿಂಕ್ ಖಂಡಿತ ಒಂದು ಡಿಫ್ರೆಂಟ್ ಲುಕ್ ಇನ್ ಫೀಲ್ ಇದೆ ದಿಸ್ ಇಸ್ ವಾಟ್ ಅ ಹಾರರ್ ಫಿಲ್ಮ್ ಇಟ್ಸ್ ಅಪ್ ಮೂವಿ ಅಬೌಟ್ ಪ್ಯಾರಾನಾರ್ಮಲ್ ಆಕ್ಟಿವಿಟಿ ಅಂತ ಅಂಡರ್ಲೈನ್ ಮಾಡಿ ಹೇಳ್ತಿದ್ದಾರೆ ನಮ್ಮ ಡೈರೆಕ್ಟರ್ಸ್ ಇಟ್ಸ್ ಒಂದು ಹೊಸ ಅಂಡ್ ಒಳ್ಳೆ ಪ್ರಯತ್ನ ನೀವೆಲ್ಲರೂ ಸಪೋರ್ಟ್ ಮಾಡಿ ಟೆಕ್ನಿಕಲಿ ತುಂಬಾ ಟೈಮ್ ತಗೊಂಡು ತುಂಬಾ ಖರ್ಚ್ ಮಾಡಿ ನಮ್ಮ ಪ್ರೊಡ್ಯೂಸರ್ಸ್ ಪವನ್ ಗೌಡ ಅವರೆಲ್ಲ ಸಪೋರ್ಟ್ ಮಾಡಿ ಸಿನಿಮಾ ಮಾಡಿದ್ದಾರೆ ಸೊ ರಿಚ್ ಔಟ್ಪುಟ್ಗೆ ನಾವೆಲ್ಲೂ ಕಾಯ್ತಾ ಇದ್ವಿ ಅಂಡ್ ಹಾಗೆ ಕಾಣಿಸ್ಕೊಡ್ತಿದೆ ಎಸ್ಪೆಷಲಿ ಐ ಥಿಂಕ್ ಕ್ಲೈಮ್ಯಾಕ್ಸ್ ಇಸ್ ಔಟ್ಸ್ಟ್ಯಾಂಡಿಂಗ್ ನಾನು ಇದಕ್ಕಿಂತ ಮುಂಚೆ ಅಟ್ಲೀಸ್ಟ್ ಟು ತ್ರೀ ಹಾರರ್ ಮೂವೀಸ್ ಮಾಡಿದ್ದೀನಿ ಬಟ್ ಐ ಥಿಂಕ್ ಇನ್ ದಿಸ್ ಮೂವಿ ದ ಕ್ಲೈಮ್ಯಾಕ್ಸ್ ಇಸ್ ಸಮಥಿಂಗ್ ಎಲ್ಸ್ ನೀವೆಲ್ಲರೂ ನೋಡಿ ನೋಡಿ ಹೇಳಬೇಕು ಇದುವರೆಗೂ ನನ್ನೆಲ್ಲ ಇನಿಷಿಯೇಟಿವ್ಸ್ನ ಪ್ರಯತ್ನಗಳು ನೀವು ಸಪೋರ್ಟ್ ಮಾಡಿದ್ದೀರಾ ಇದು ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಥ್ಯಾಂಕ್ ಯು ಎವ್ರಿ ಒನ್ ಫಾರ್ ಯುವರ್ ಕೈಂಡ್ ವರ್ಡ್ಸ್ ಪತ್ನಿ ನಮಸ್ಕಾರ ಥ್ಯಾಂಕ್ ಯು ಮ್ಯಾಮ್ ಥ್ಯಾಂಕ್ ಯು ಸೋ ಮಚ್ ಹಂಗೆ ಈಗ ನಮ್ಮ ಕಾರ್ಯಕ್ರಮ ಬೆಂಕಿ ಸಿನಿಮಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ದಯವಿಟ್ಟು ಇದಕ್ಕೆ ನೀವು ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಲ್ ಬಟನ್ ಓದಿ ಥ್ಯಾಂಕ್ ಯು